ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಬೆಳಬೆಳಿಗ್ಗೆ ಹೊರನಾಡಮ್ಮನ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಏಳೂವರೆ ಆಗ್ತಾಯಿದೆ. ಒಂದು ರೌಂಡ್ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಇವಾಗ ತಿಂಡಿಗೆ ಹೋಗ್ತಾ ಇದ್ದೀವಿ. ತಿಂಡಿ ತಿಂದ್ಕೊಂಡು ಬಂದು ಇನ್ನೊಂದು ಸರಿ ದರ್ಶನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟೇನು ರಶ್ ಇರಲಿಲ್ಲ, ಬೆಳಿಗ್ಗೆ ಬೇಗ ಬಂದಿದ್ವಲ್ಲ, ಸ್ವಲ್ಪ ಆರಾಮಾಗಿತ್ತು. ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆನೇ ತುಂಬ ಜನ ಇದ್ದರು. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ನೋಡಪ್ಪ,
ಇದೆಂತ ಫುಲ್ ಗುಹೆ ಥರದ್ದು. ವಾ,
ಅಪ್ಪ ಎಲ್ಲ ಕಳ್ದೋದು.
ಎಷ್ಟು ಚಲೋ ಇದ್ದೀನಿ.
ಇಲ್ಲ ಹಿಂಗ
ಅಲ್ಲೂ ಒಂದು ದೇವಸ್ಥಾನ ಇದ್ದು, ದೇವ್ರೆಂತದ್ದು. ಹಾ, ಅಮ್ಮನವ್ರ ಕರ್ದಿಗೆ ಅದೇ.
ಮೇಲ್ಗಡೆ ಉಳಿದಿದ್ದು ಮಸ್ತ್ ಮಜಾ ಆಗಿತ್ತು ಮಾತ್ರ ನಂಗೆ. ಇಲ್ಲ ಕೆಳಗಡೆ.
ಬನ್ನಿ ಒಪ್ಪ, ಬೇಗ ಬೇಗ.
ಮುಂದ್ಗಡೆ ಹೋಗಿ ಸ್ಟ್ರೇಟ್ ಮೇಲೆ ಹೋಗೋಣ.
ನಂಗೆ ಮುಂಚೆ ಇಲ್ಲೇ ಇದ್ದಿದ್ದು
ಸ್ಟ್ರೇಟ್ ತಕ್ಕ ಮೇಲೆ ಮೇಲೆ
ಮೇಲ್ ನಡೆಯುವ. ನೈಸ್. ಎಲ್ಲ ಅವಾಗಿಂದ ಮೇಲ್ ಹೊರನಾಡಿಗೂ ಮೇಲೋಗಿ ಮೇಲೋಗಿ.
ಯಾರು ನೋಡ್ರಿ ಮೇಲೆ ಮೇಲೆ ಕಳ್ಸೋಣ.
ಅದೇ ಪೀಪಲ್ are
ಈಗ ಅದಿದ್ದರೆ ನಾವು ಉಳಿದು ಹೊಸ ಹೋಟೆಲ್ ಅದು ಹೊಸದ್ ಮಾಡಿದ್ರು ರೂಮಲ್ಲಿ ಅದು.
ಹಾ, ಇದು ಇಲ್ಲೇ ಇದೆ. I don't remember anything. I am I am feeling this is all new.
I don't remember anything because I was three years old.
I don't mind.
This is my first time.
ಹಾ
ಅಂತ
ಕನ್ವಿನ್ಸ್
ಮಾಡಿ ಚಲೋ ಆಗ್ತದೆ.
ನೋಡು, ನನ್ should be thankful to me. ಇಲ್ಲಿ ನಂಗೂ ಇಷ್ಟೇ ಜನ ಇಷ್ಟು ದೊಡ್ಡ ಜಾಗದಲ್ಲಿ ಊಟ ಮಾಡ್ತೀನಿ.
ಇಲ್ಲೊಂದು ಇಲ್ಲೊಂದು ಅಲ್ಲೊಂದು.
ಯಾರು ಬಂದಿದ್ವೇ ಇಲ್ಲ. ಕುಸಿಲ್ಲ ಶುರು ಆಯ್ತು. ಕುಸಿ ಕುಸೆ ಶುರು ಮಾಡಿದೆ ಕುಸೆ. ಹಾ, ಉಯ್, ನಾ ಬಿದ್ದೋಗ್ತಿದ್ದೆ ಮಾಡಿ. ನಾ ಬೀಳ್ತಿದ್ದೆ.
ಹೊರನಾಡು ದೇವಸ್ಥಾನದಲ್ಲಿ ಬೆಳಿಗ್ಗೆ ತಿಂಡಿಗೆ ಅವಲಕ್ಕಿ ಕೊಟ್ಟಿದ್ರು, ತುಂಬಾ ಟೇಸ್ಟಿಯಾಗಿತ್ತು. ದೇವಸ್ಥಾನದಲ್ಲಿ ಪ್ರಸಾದದ ಊಟ ಇರ್ಬೋದು, ತಿಂಡಿ ಇರ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಅದ್ರ ಜೊತೆಗೆ ತಂಬಳಿ ಕೂಡ ಕೊಟ್ಟಿದ್ರು.
ಎಂಥದ್ದು?
ಸಾಕು ಸಾಕು.
ಇಲ್ಲಿ ಹೊರನಾಡಲ್ಲಿ ಯಾವಾಗಲೂ ನೀರು ಬೆಟ್ಟದಿಂದ ಬರುತ್ತೆ, ಜರಿ ನೀರು ಅಂತ ಹೇಳ್ತೀವಿ. ಇಲ್ಲಿ ಬೋರ್ವೆಲ್ ಎಲ್ಲ ಇಲ್ಲ, ತುಂಬಾ ಅಂದ್ರೆ ಪ್ಯೂರ್ ವಾಟರ್ ಇದು.
ಬಾವಿಗಳೆಲ್ಲ
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ನು ನೀರು ಬರ್ತಾ ಇರುತ್ತೆ. ಸೊ ಇದು ಒಂಥರ ಮಿರಾಕಲ್ ತರ ಇಲ್ಲಿ. ಈ ಈ ಟೈಮ್ ಬೇಸಿಗೆ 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 ಸಹ ಇಲ್ಲಿ ಭತ್ತವನ್ನು ಬೆಳೀತಾರಂತೆ.
ಬೇಸಿಗೆಗಾಲದಲ್ಲೂ ಬರ್ತಾರಲ್ಲ ಇಲ್ಲಿ. ನೀರಿನ ವಿಶೇಷನೇ ಒಂಥರ ಆಶ್ಚರ್ಯ ಅಂತ ಹೇಳ್ಬೋದು. ಯಾವಾಗಲೂ ಮುನ್ನೂರ ಅರವತ್ತೈದು ದಿನನೂ ಬೆಟ್ಟದ ಮೇಲಿಂದಾನೇ ನೀರು ಬರುತ್ತಂತೆ ಇಲ್ಲಿ. ಇಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆನೆ ಇಲ್ಲಿ ದೇವ್ರ ಪಾತ್ರೆನ ತೊಳಿತಾ ಇದ್ದಾರೆ. ದೇವ್ರ ಪಾತ್ರೆ ತೊಳೆಯೋದಿಕ್ಕೆ ಅಂತಾನೆ ಸಪ್ರೇಟ್ ಆಗಿರೋ ಜಾಗ ಇದೆ ಇಲ್ಲಿ. ಬೇರೆ ಪಾತ್ರೆಗಳೆಲ್ಲ ಆಚೆ ಕಡೆ ತೊಳಿತಾರೆ.
ಕಾಲೆಲ್ಲ ಇದು ಮಾಡ್ಕೊಂಡು
ಎಲ್ಲ ದೇವ್ರದ್ದು ಇದ್ರ ಫೋಟೋಗಳು. ಇವಾಗ ನಾವು ತಿಂಡಿ ತಿನ್ಕೊಂಡು ಬಂದ್ವಿ. ಅವಲಕ್ಕಿ ತುಂಬಾನೇ ಚೆನ್ನಾಗಿತ್ತು ಮಾತ್ರ. ನನಗೆ ಫಸ್ಟ್ ಟೈಮ್ ಬಂದಾಗಲೂ ತಿಂದಿದ್ದು ಒಳ್ಳೆ ನೆನಪಿತ್ತು. ಈಗಲೂ ಕೂಡ ಅಷ್ಟು ಟೇಸ್ಟಿಯಾಗಿರತ್ತೆ ಇಲ್ಲಿ ಹೊರನಾಡಿನ ಅವಲಕ್ಕಿ. ದೈವ ಸನ್ನಿಧಿಯಲ್ಲಿ ಪ್ರಸಾದದ ಊಟ, ಅವಲಕ್ಕಿ, ಈ ಥರ ಏನೇ ಪ್ರಸಾದ ಇದ್ರೂ ಒಳ್ಳೆ ಟೇಸ್ಟಿಯಾಗಿರತ್ತೆ ಮಾತ್ರ. ಹಾವಿನ ಬಾಲ ಸುತ್ತಲೂ. ಇಲ್ಲಿ ಸೇವಾ ಕೌಂಟರ್ ಇದೆ. Husband ಇಲ್ಲಿ ಅನ್ನ ಸಂತರ್ಪಣೆಯ ಸೇವೆ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ಅಕ್ಕ ಕುಂಕುಮಾರ್ಚನೆ ಮತ್ತು ಪಂಚಕಜ್ಜಾಯ ಎಲ್ಲ ತಗೊಳ್ಳೋದಕ್ಕೆ ಅಂತ ಹೋಗಿದ್ದಾಳೆ. ಚಂಡಿಕಾ ಹೋಮ ಇಷ್ಟು ಬೆಳಿಗ್ಗೆನೆ ಮಾಡ್ಬೇಕು.
ನಾನೇನು ಅನ್ಕೊಂಡ್ ಮಾತಾಡ್ತಿದ್ದೆ. ನನಗೂ ಎಷ್ಟೆಲ್ಲ ಸತಿ ಹಂಗೆ ಹೋಗ್ಬಿಟ್ಟಿ ಅಲ್ರ. ಹರಕೆ ಮಾಡ್ತಲ್ದ ಅದೆಲ್ಲ ಹರಕೆ.
ಇರ್ತಾರಲ್ಲ ಎಲ್ಲ ಕೂರ್ಮ ಅವತಾರ, ಮತ್ಸ್ಯ ಅವತಾರ, ಎಲ್ಲ ಅವತಾರ, ನರಸಿಂಹನ ಅವತಾರ, ಆ ಕಡೆ ಎಷ್ಟು ಅವತಾರ. ನವಗ್ರಹ, ಇದು ನವಗ್ರಹ ದೇವಸ್ಥಾನ.
ಹೃದಯಕ್ಕೆ ಇಲ್ಲಿ ಟೀನು ಸಿಕ್ತು, ಟೀ ಸಿಕ್ತಿಲ್ಲ ಹೇಳ್ತಿದ್ದೆ.
ಇಲ್ಲಿ ಟೀ ಕುಡ್ಕೊಂಡು ಅಂತ ಮಾಡ್ತಾರೆ ಕಾಫಿ ಸ್ಪೆಷಲ್ ಅಲ್ಲಿ.
ಬ್ಯಾಂಗಲ್ಸ್ ನೋಡಿ ಎಷ್ಟು ಚಂದ ಚಂದ ಇದೆ.
ಓಹೋ, ಇಲ್ಲಿ ನೋಡು.
ಚಾಕ್ಲೇಟ್ಸ್, ಚುಕ್ಕಿ. ಓ ಬ್ಯಾಂಗಲ್ಸ್ ನೋಡು, ಆ ಬ್ಯಾಂಗಲ್ಸ್ ಎಷ್ಟು ಚೆನ್ನಾಗಿದೆ.
It's mix thing.
ಅದರ ಪಕ್ಕದಲ್ಲಿ ಕ್ಯಾಪ್ ಇದ್ದು ಹೂ ಕ್ಯಾಪ್.
ಕ್ಯಾಪ್ಸ್ ಚಲೋ ಐತಿ, ಬಟ್ ಕ್ಯಾಪ್ ಇಲ್ಲ ಆ ಕಡೆ ಅಂತ ಮಾಡ್ತಾರೆ. Me also will take ಬಳೆ.
ಆರುಷಿ ಇಂಟ್ರೆಸ್ಟ್.
ಕೃತಿಕ್ ಗಾಗಲ್ಸ್ ಬೇಕಾ? Yes boss. ಹಾಕ ಹಾಕ ಒಂದ್ಸತಿ ಹಾಕ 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 ಬೇಗ. ಈ ಬಾತಿ ಕಮ್ಮಿ. ಕೃತಿಗೆ ಡ್ಯಾನ್ಸ್ ಮಾಡೋದು ಯಾವ್ದೋ ಒಂದು ಡ್ಯಾನ್ಸ್.
ಇಲ್ಲ ಇಲ್ಲ, ಬೇಡ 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 ಬೇಡ. ಮೊನ್ನೆ ನೋಡಿದೆ ಸ್ಲ್ಯಾಂಟಿಂಗ್.
ಏ ಗುಕೇಶ್ ಡ್ಯಾನ್ಸ್ ಮಾಡಿದ್ನಲ್ಲಿ ವರ್ಲ್ಡ್ ಚಾಂಪಿಯನ್, ಆ ಡ್ಯಾನ್ಸ್ ಮಾಡೋದು ಹಾಕ.
ನಾವಿವಾಗ ಎರಡೆರಡು ಸಾರಿ ದರ್ಶನ ಮಾಡ್ಕೊಂಡು ಬಂದ್ವಿ, ತುಂಬ ಖುಷಿ ಆಯಿತು. ಹತ್ತಿರದಿಂದ ದರ್ಶನ ಮಾಡ್ಕೊಂಡು ಬಂದ್ವಿ. ಮೊದಲನೇ ಸಾರಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ, ಆಮೇಲೆ ಅನ್ನ ಸಂತರ್ಪಣೆ ಸೇವೆಯನ್ನ ಮಾಡಿಕೊಂಡು ಮತ್ತೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಎರಡೆರಡು ಸಾರಿ ನಾವು ಹೋಗುವಾಗ ತುಂಬ ಚಳಿ ಚಳಿ ಇತ್ತು, ಇವಾಗ ಬಿಸಿಲು ಬಂತು, ಗಾಳಿ ಕೂಡ ಬೀಸ್ತಾ ಇದೆ, ಆದ್ರೆ ಚಳಿ ಇಲ್ಲ, ಬಿಸಿಲು ಚೆನ್ನಾಗಿ ಬಿಸಿಲು ಬಂತು. ಒಳ್ಳೆ ಇದೆ ಮಾತ್ರ ವಾತಾವರಣ. ಈ ಟೈಮಲ್ಲಿ ಹೊರನಾಡಿಗೆ ಬರೋದಕ್ಕೆ ಸಖತ್ತಾಗಿರುತ್ತೆ. ಇವತ್ತು ಸಂಡೇ ಆದ್ರೂ ಕೂಡ ಜನ ಇದ್ರು ತುಂಬಾ, ಆದ್ರೂ ಎರಡ್ ಸರಿ ದರ್ಶನ ಮಾಡೋ ಯೋಗ ಸಿಕ್ತು ನಮ್ಗೆ. ಹತ್ತಿರದಿಂದ ದೇವಿ ದರ್ಶನ ಮಾಡ್ಕೊಂಡ್ ಬಂದ್ವಿ, ಅಮ್ಮನವರ ದರ್ಶನ ಮಾಡ್ಕೊಂಡ್ ಬಂದ್ವಿ. ತುಂಬಾ ಖುಷಿ ಆಯ್ತು, ಒಂಥರ ಅಮ್ಮನ ಮಡಿಲಿಗೆ ಹೋಗಿ ಬಂದ ತರ ಅನುಭವ ಆಯ್ತು. ಒಳ್ಳೆ ನಗನಗ್ತಾ ಇರುವಂತ ಮುಖ, ಹಸನ್ಮುಖಿಯಾಗಿ ತಾಯಿ ನಿಂತಿರೋ ಹಾಗಿತ್ತು.
ತುಂಬಾ ಚೆನ್ನಾಗಿದೆ, ಮನಸ್ಸಿಗೆಲ್ಲ ಸಮಾಧಾನ ಆಯ್ತು ನೋಡಿದ ತಕ್ಷಣ.
ಮತ್ತೆ ಇಲ್ಲೆಲ್ಲ ಪರಿಸರನೂ ಸುತ್ತಲೂ ತುಂಬಾ ಚೆನ್ನಾಗಿದೆ. ನೇಚರ್ ಮಧ್ಯ ದೇವಾಲಯ, ಬೆಳಗಿನ ವಾತಾವರಣ ಕೂಡ ಒಂಥರ ಡಿಫ್ರೆಂಟ್ ಆಗಿತ್ತು. ಈಗಲೂ ಕೂಡ ತುಂಬಾನೇ ಚೆನ್ನಾಗಿದೆ ಇಲ್ಲಿ.
ಮಾಡ್ತೋದು
ಅಲ್ಲಿ ನಮ್ಮ ಕಣ್ಣಲ್ಲಿ
ಚಂದ ಇದ್ದು, ಒಳ್ಳೆ ಕ್ಯೂಟ್ ಆಗಿದೆ ಪುಟ್ಟ ಮರಿ.
ಆಲೂ ಆಲೂಗಡ್ಡೆ ಆಲೂ
ರಮ್ಮೇಲಿದ್ದನ
ಸ್ಟ್ರೀಟ್ ಡಾಗ್ ಇದು ಎಲ್ಲೋ ಇರ್ತಿಲ್ಲಿ
ಯಾವಾಗಾರು ಕಮ್ಮಿ ಇರ್ತು.
ಗೊತ್ತಿದ್ದು.
discount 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 subscribe ಮಾಡಿ ಎಲ್ಲ ಡಿಸ್ಕೌಂಟ್.
street dog ಇದ್ದು ಎಲ್ಲ ಎಲ್ಲೋ ಇರ್ತೀವಿ. ಡಿಸ್ಕೌಂಟ್ ಮಾಡಿ, smash the like button.
Yeah, smash it for me, smash smash.
ಚಂದ ಇದ್ದು ಮುಖ ನೋಡಿ ಎಷ್ಟು ಕ್ಯೂಟ್ ಆಗಿದೆ.
Hello everyone, hello hello.
ನಾವು ಒಂದ್ಸತಿ ಹಿಡ್ಕತ್ತೆ, ಒಂದು ನಿಮಿಷ ಫೋನ್ ಕೊಡಿ.
Gundamma, ಓ ಗುಂಡಮ್ಮ,
ಗುಂಡ, ಅವನ್ ಗುಂಡಮ್ಮ ಅಲ್ಲ, ಗುಂಡಮ್ಮನ ಹುಡುಗನ ಹುಡುಗಿ ನೋಡೇನಿಲ್ಲ, ಹುಡುಗನ ಹುಡುಗಿ ಹೇಳಿ.
ಗುಂಡ, ಲಾಡು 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 ಅನ್ನ ಒಳಗ್ ಬಿಟ್ಟಿಕ್ಕಿ ಬಾ, ಕೈ ತೊಳ್ಕೊ ಬಂದ್ಬಿಡುವ.
ಹಾ ಒಳಗ್ ಬಿಡು, ಗಾಡಿ ಎಲ್ಲ ಬತ್ತು, ಆಕ್ಸಿಡೆಂಟ್ ಆಗ್ತು ಕಡೆಗೆ, ಒಳಗಡೆ ಬಿಟ್ಟಿಕ್ಕೆ.
ಹಾ ಒಳಗೆ
ಸುಮ್ಮನೆ ಕೂತ್ಕೊಂಡು ತೊಗೊಂಡು ಚಳಿಗೆ. ಹಳ್ಳಿ ಮನೆ ಫಾಲ್ಸ್ ನೋಡಿ ಇದೆಯಾ
ಇದೆಲ್ಲ ಒಳಗೆ
ಮ್ಯಾಲೋಗ
ಅಲ್ಲಿ ಉಪ್ಪುಣಿಗೂ ಇದೆಯಲ್ಲ.
ಈ ಫಾಲ್ಸ್ ಚಂದ ಇದೆ. ಮ್ಯಾಲಿಂದ ಹಿಂಗೆ ಜರಿ ನೀರು ಬೀಳ್ತಾ ಇರ್ತದೆ. ಇಲ್ಲಿ ಎಲ್ಲ ಕಡೆ ಗುಡ್ಡದಿಂದ ಈ ರೀತಿ ಜರಿ ನೀರು ಬೀಳ್ತಾ ಇರುತ್ತೆ. ಇವಾಗಲೂ ಕೂಡ ಮಳೆಗಾಲದ ಥರನೇ ಕಾಣಿಸುತ್ತೆ. ಇಲ್ಲಿ ಎಲ್ಲ ಕಡೆ ನೀರು ಅಲ್ಲಲ್ಲಿ ಬೀಳ್ತಾ ಇರೋದು ಕಾಣಿಸುತ್ತೆ ಹೋಗುವಾಗ.
ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
ಇದು ಟೀ ಎಸ್ಟೇಟ್ ಅಲ್ಲ?
ಗ್ಲಾಸ್ ಇಳಿಸ್ತು ಫಸ್ಟು. ಕಾಫಿ ಟೀ ಎಲ್ಲದೂ ಇತ್ತು. ಕಾಫಿಗಿಂತ ಟೀ ಎಸ್ಟೇಟ್ ನೋಡ್ರೆ
ಕಾಫಿ ಹಣ್ಣೆಲ್ಲ ಒಣಗಿಸಿಟ್ಟಿದ್ದಾರೆ. ಗಿಡದಲ್ಲಿ ಹಣ್ಣು ಕೂಡ ಹಾಕ್ಕೊಂಡಿದೆ ಇಲ್ಲಿ ನೋಡಿ, ಎಷ್ಟು ಚಂದ ಹಣ್ಣು ಹಾಕ್ಕೊಂಡಿದ್ದಾರೆ ರೆಡ್ ರೆಡ್ ಕಲರಲ್ಲಿ. ಇಲ್ಲೆಲ್ಲ ಒಣ ಹಾಕಿದ್ದಾರೆ. ಇಲ್ಲೆಲ್ಲ ಹೂವು ಹಾಕ್ಕೊಂಡಿದೆ.
ಪ್ಲಾಂಟೇಶನ್ಸ್.
ಇಲ್ಲೊಂದು ಪುಟಾಣಿ ಕರು ಇದೆ. ಏನ್ ಮಾಡ್ತಾ ಇದ್ದೆ ನೀನು? ಹ್ಮ್ ನನ್ನ ಜೊತೆಗೆ ಬಂದ್ಬಿಡ್ತಾಳೆ. ಮಹಾಲಕ್ಷ್ಮಿ ಮತ್ತು ಮಹಾ ಗಣಪತಿ ದೇವಾಲಯ ಅಂತ ಇದೆ.
ಅಡಿಕೆ ಕುಯ್ದು ನೋಡು.
ನಾವಿವಾಗ ನನ್ನ ಯಜಮಾನರ ತಂಗಿ ಮನೆಗೆ, ಶಿಲ್ಪನ ಮನೆಗೆ ಹೋಗ್ತಾ ಇದ್ದೀವಿ, ಬಸರಿಕಟ್ಟೆಗೆ. ಅವ್ರ ಮನೆ ಸಿರ್ಸಿಯಲ್ಲಿದೆ. ಅವಳ ಯಜಮಾನರು ಇಲ್ಲಿ ಹೈಸ್ಕೂಲ್ ಮಾಸ್ಟರ್ ಆಗಿರೋದ್ರಿಂದ ಅವರು ಇವಾಗ ಇಲ್ಲಿದ್ದಾರೆ. ಯಜಮಾನರ ಚಿಕ್ಕಪ್ಪನ ಮಗಳು ಅವಳು. ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲ ಸ್ವಂತ ಅಣ್ಣ ತಂಗಿ ಅಕ್ಕ ತಮ್ಮನ ಥರನೇ ಅವರು ಬೆಳೆದಿರೋದು. ಅದಕ್ಕೋಸ್ಕರ ಇವಾಗ ಅವ್ರ ಮನೆಗೆ ಹೋಗಿ ಹೋಗ್ಬೇಕಂತೇಳಿ ಹೋಗ್ತಾ ಇದ್ದೀವಿ. ಇನ್ನೂ ಅವಳಿಗೆ ಎರಡು ತಿಂಗಳ ಬಾಣಂತಿ, ಹೋಗಿ ತ್ರಾಸು ಕೊಡೋದು ಬೇಡ ಅಂದ್ಕೋತಾ ಇದ್ವಿ. ಆದರೂ ಕೂಡ ಇಲ್ಲಿ ಬಂದು ಹೋಗಿಲ್ಲ ಅಂದರೆ ಅವರಿಗೆ ಬೇಜಾರಾಗತ್ತೆ, ಇನ್ನು ಯಾವಾಗ ಬರ್ತೀವೋ ಅಂತೇಳಿ ಒಂದು ಸಾರಿ ವಿಸಿಟ್ ಮಾಡಿ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ಪಾಪನೂ ಕೂಡ ನೋಡ್ಕೊಂಡು ಹೋದಂಗೆ ಆಗತ್ತೆ ಅಂತೇಳಿ ಇವಾಗ ಆ ಕಡೆಗೆ ಹೊರಟಿದ್ದೀವಿ. ಇಲ್ಲಿ ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ, ಒಳ್ಳೆ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ದೀವಿ. ಎಲ್ಲ ಕಡೆ ಕಾಳುಮೆಣಸು ಹಾಗೆಯೇ ಕಾಫಿ ಗಿಡಗಳು ಎಲ್ಲ ಹಣ್ಣು ಹಾಕ್ಕೊಂಡು ತುಂಬಿಕೊಂಡಿದೆ. ನಂತರ ಟೀ ಎಸ್ಟೇಟ್ ಕೂಡ ಕಾಣಿಸ್ತು, ಅದನ್ನು ಕೂಡ ನಿಮಗೆ ತೋರಿಸಿದೆ ನೋಡಿ. ದಾರಿ ಕೂಡ ಎಷ್ಟು ಚೆನ್ನಾಗಿದೆ, ಆ ಕಡೆ ಈ ಕಡೆ ಹಸಿರು.
ದೊಡ್ಡ ಗ್ರೌಂಡ್ ಇದ್ದು ಓಕೆ, ನಂಗೆ ಓಕೆ ಇಷ್ಟ ದೊಡ್ಡ ಗ್ರೌಂಡ್ ಇಲ್ಲ.
ಸ್ಕೂಲಲ್ಲಿ
ಅಲ್ಲಿ ನೋಡು, ಅಲ್ಲೊಂದ್ ಮರ ಬೆಂಡ್ ಹಾಕೊಂಡಿದ್ದು, ಅಲ್ಲೋ ಕುತ್ಕೊಂಬ ಆಮೇಲೆ ಒಂದ್ಕಂಡಿ ಚಲೋ ಇದ್ದು. ಬಿದ್ರ ರಶಿ ಡನ್. ಹಾ ಹ್ಮ್ ಒಳ್ಳೆ ದೊಡ್ಡ ಜಾಗ ಇದ್ದು. ಚಿದ್ಗನ್ ಮತ್ತೆ ಪಾಪು ದೊಡ್ಡ ಆದ್ಮೇಲೆ ಆಟ ಆಡಲು ಒಳ್ಳೆ ಮಜಾ ಆಗ್ತಿಲ್ಲ.
ಇಲ್ಲೇ ಸ್ಕೂಲು, ಹೈಸ್ಕೂಲ್ವರೆಗೂ ಇಲ್ಲೇ ಸ್ಕೂಲು.
ಹ್ಮ್ ಎಂತ ಪ್ರೋಗ್ರಾಮ್ ನಡೀತಿದ್ದಡ, how to face examination.
ಇಂಗ್ಲೀಷ್ ಮೀಡಿಯಂ.
ನಾನು ಹೋಗಿ ಕುತ್ಕೊಂಡು ಕೇಳ್ಕೊಂಬ.
ಹೇಳಿದ್ನಲ್ಲಿ.
ಹೊರಟಿದ್ದು ಆಲ್ರೆಡಿ ಸ್ಕೂಲ್ ಅವರು.
How to face examination ಕೊಡ್ರೆ ಟೆಂತ್ ಸ್ಟ್ಯಾಂಡರ್ಡ್ಸ್. ಅಯ್ಯಯ್ಯೋ, ಚಪ್ಪಲಿ ಕಿತ್ತೋತು.
ಅಕ್ಕ, ನಿಂಗೆ ಎಂತ
ನಾನು ಪ್ರತಿ ಸತಿ ನನ್ನ ಚಪ್ಪಲಿ ಕಿತ್ತೋಗ್ತು.
ನೀ ನಂಗೆ ನೆಟ್ಟಕ್ಕೆ ಏನು ಹಿಡ್ಕೊಂಬ ಗೊತ್ತಿಲ್ಲ.
ಇಟ್ಕೊಂಡು ಒಪ್ಪುದಲ್ಲ.
ಅದು ಆಕ್ಚುಲಿ ಟೆಕ್ನಿಕ್ಲಿ ಅಮ್ಮಂದು ಅಮ್ಮ.
ನಡುಲ್ ಬತ್ತು, ಅದು ಹಂಗೆ ಕಿತ್ತೋಗ್ತು.
ಹ್ಮ್, ಬರ್ತಿಲ್ಲ.
ಟ್ಯಾಂಕಿಗೆ ಬಂದ್ಬಿಡ್ತು. ಟ್ಯಾಂಕಿಂದ ಇಲ್ಲಿ ಮನೆಗೆ.
ಒಂದು ರೌಂಡ್ ಮನೆ ನೋಡ್ಕೊಂಡು ಬರೋಣ ಬನ್ನಿ. ಈ ಕಡೆ ಮನೆಯೆಲ್ಲ ತುಂಬಾ ತಂಪಾಗಿದೆ, ಒಂಥರ ತಂಪು ತಂಪು ವಾತಾವರಣ. ಬೇಸಿಗೆಯಲ್ಲೂ ಕೂಡ ಇಲ್ಲಿ ತಂಪಾಗೇ ಇರುತ್ತಂತೆ. ಇವರು ಶಿಲ್ಪನ Husband ಗಣಪತಿ. ಅವರು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದರು. ನಮಗೆ ಸ್ವಲ್ಪ ರೂಟ್ ಗೊತ್ತಾಗಿಲ್ಲ. ತುಂಬ ದೊಡ್ಡ ಗ್ರೌಂಡ್ ಇದೆ ಇವರು ಸ್ಕೂಲಿದು. ತುಂಬಾ ಚೆನ್ನಾಗಿದೆ ಮಾತ್ರ. ಸುತ್ತಲ ಪರಿಸರ ತುಂಬ ಖುಷಿ ಆಯಿತು. ನಾವು ದಿಢೀರಂತ ಹೊರನಾಡಿಗೆ ಹೊರಟ್ಬಿಟ್ಟಿದ್ವಿ. ಹೊರನಾಡಿಗೆ ಹೋಗುವಾಗ ದಾರಿಯಲ್ಲಿ ಶಿಲ್ಪಂಗೆ ಕಾಲ್ ಮಾಡಿದ್ದೆ, ನಾವು ಹೊರನಾಡಿಗೆ ಬರ್ತಾ ಇದ್ದೀವಿ, ಆದರೆ ನಿಮ್ಮ ಮನೆಗೆ ಬರ್ತೀವಿ ಅಂತೇಳಿ. ಆದರೂ ಕೂಡ ಅವಳು ಹೋಗಿ ಗಿಫ್ಟೆಲ್ಲ ತಂದಿಟ್ಬಿಟ್ಟಿದ್ಲು. ಬಾಣಂತಿ ಆದರೂ ಕೂಡ ನಮಗೆ ಸ್ವಲ್ಪ ಬೇಜಾರಾಯಿತು, ತೊಂದರೆ ಕೊಟ್ಟಂಗೆ ಆಯಿತು ಅಂತ ಅನಿಸ್ತಾ ಇತ್ತು.
ಬೆಂಗಳೂರಿಗೆಲ್ಲ ಬನ್ನಿ. ಹಾ ಶಿಲ್ಪ, ಶಿಲ್ಪ.
ಇದು ಈ ಬದಿಯ ಸ್ಪೆಷಲ್ ಕಾಫಿ ಪುಡಿ. ನೀವು ಫಿಲ್ಟರ್ ಕಾಫಿ ಮಾಡಿ ಹಾಕ್ತಾರೆ.
ಖುಷಿ, ಬೇಗನೆ ಮಾಡು, ಹೊರಡು.
ಹಾ, ಹೊರಡು.
ನೋಡಾಡೋದು ಹೊರಡು.
ಫೈನ್ ಫೈನ್. ಇಲ್ಲಿ ಚಂದ ಬಿಡಿಸಿದ್. ಇಲ್ಲಿ ಪಾಪುಗ್ ಜೋಲಿ ಇಟ್ಟಿದ್ವಕು.
ಪಾಪು ಜೋಲಿ ಎಲ್ಲರೂ.
ಶಿಲ್ಪತೆ ಎಲ್ಲಾ ಕಡೆ ಪೇಂಟಿಂಗ್ ನಿಂದೇನಾ?
ಅಲ್ಲಿ ಅಡುಗೆ.
ಹೌದು, ಅಮ್ಮಂಗ್ ನಾನು ಅಲ್ಲಿ ಹಾಕಿ ಅಡುಗೆ ಮಾಡ್ಕೊತ ಅದೆಲ್ಲ ಚಲೋ ಆಗ್ತು. ನಾನು ಅವ್ನು ಈ ಸ ಇವಂಗ್ ತೊಟ್ಲು ತಂಜೆ ಇಲ್ಲ ಅವಂದಿತ್ತ ಹಾ, ಜೋಲೆಲ್ಲ.
ಇದು ಆ, ಶಿಲ್ಪತೆನೆ ಮಾಡಿದಲ್ದ? ಎಲ್ಲಾ ಕಡೆ ಪೇಂಟಿಂಗ್ ಇಲ್ಲಿ ಎಲ್ಲ. ಓ, ಅಲ್ಲೂ ಇದ್ದು ಜೋಲಿ.
ಪಾಪು ರೂಮಲ್ಲೂ ಜೋಲಿನೇ ಇತ್ತು.
ಇಲ್ಲರೂ ಸಾಧ್ಯನೇ ಇಲ್ಲ. ಫ್ಯಾನ್ ಹಂಗಾದ್ರೆ ಇಲ್ಲವೇ ಇಲ್ಲ.
ಮಾಡಿದ್ದಕ್ಕೂ ಬಲೂನ್ ಹಾರಿಸ್ತೇವೆ.
ಅದೊಂದ್ ಸಣ್ಣ ಕೂಸಿನ ಚಿತ್ರ.
ಅಂದ್ರೆ ನಾನಿಲ್ಲಿ ಬಂದು ಆಕ್ಚುಲಿ ಹನ್ನೆರಡು ವರ್ಷ ಆಯ್ತು.
ಆರ್ಟಿಸ್ಟ್. ಓ, ಇದ್ರ ಆಶೆ ಚಂದ ಇದು.
ಮದುವೆಗೆ ಈಗ ಆರು ವರ್ಷ ಆಯ್ತು. ನಂಗೆ ಹತ್ರ ಫ್ಯಾನ್ ಇಲ್ಲ.
ಫ್ಯಾನ್ ಇಲ್ಲ.
ಇಲ್ಲೂ ಒಂದ್ ಜೋಲಿ.
ಬರ್ತಾ ಇದು ಫುಲ್ ಇದು ಹೆಂಗಿರುತ್ತೆ, ಫುಲ್ ಸೀಲ್ ಇದೆ ಆಕ್ಚುಲಿ.
ಒಂಥರ ಎ ಸಿ ರೂಮ್ ಹಂಗೆ ಹೆಚ್ಚು.
ಆದ್ರೆ ಅಚ್ಚೆ ರೂಮು,
ಗಾಳಿ ಹೊರಗಡೆಯಿಂದ ಕಿಟಕಿ ಬಾಲ್ ತೆಗೆದ್ರೆ ಮಾತ್ರ ಬರ್ತದೆ.
ಆ ಸ್ವೀಟ್ ಕೊಡ್ತೀವಿ, ಊಟ ಕೊಡ್ತೀವಿ.
ಅಚ್ಚೆ ರೂಮ್ ನೋಡೋಣ.
ನೋಡಿ.
ಆಚೆ ರೂಮ್ ಅಲ್ಲದೆ ಸುಮ್ಮನೆ ಏನೋ ಅವು ಬ್ಲೌಸ್ ಎಲ್ಲ ಹೊಲಿತಿದ್ದೆ.
ಹ್ಮ್ ವಾಷಿಂಗ್ ಮಷಿನ್ ಎಲ್ಲ ಇಟ್ಕೊಳ್ಬೇಕು ಅಂತ
ಹಾ, ವಾಷಿಂಗ್ ಮಷಿನ್ ಅಲ್ಲೇ ಇತ್ತು.
ಇಟ್ಕೊಳ್ಬೇಕು.
ಕಟ್ಟಿಗೆ ಹಾಕಲೇ ಅದು ಈಗ ಅಮ್ಮನೇ ಎಲ್ಲ ನೆಟ್ ನೆಟ್ಟಿಟ್ಟಿದ್ದು. ನಂದು ಫಸ್ಟ್ ಅವಾಗ ನೆಟ್ಟಿದಾಗಿತ್ತು, ಎಲ್ಲ ಹೋಗಿತ್ತು.
ಅದ್ ನಿಂದ ಯಾವ್ದು ಲಿಂಬು ಗಿಡ ಇತ್ತಲ್ಲ ಅದೇಯಾ?
ಹ್ಮ್.
ಇನ್ನು ಇದ್ರಲ್ಲಿ ಫೋಟೋ ನೀವು ಒಂದ್ಸಲ ಕಳಿಸಿದ್ದೀನಿ. ಇಲ್ಲೊಂಥರ ಚಲೋ ಆಗ್ತದಲ್ಲ, ಬಟ್ಟೆಲ್ಲ ಬೆಂಕಿ ಹೊಟ್ಕೊಂಡು.
ಹಾ, ಇಲ್ಲ.
ಓ, ಇಲ್ಲಿ ಬೆಂಕಿ ಹೊಟ್ಟದಿತ್ತು.
ಬೆಂಕಿ ಹೊಟ್ಟದೆ.
ಹ್ಮ್
ಈ ಮುಂದಿನ ವರ್ಷ ಕಟ್ಟಿಗೆ ಒಟ್ಟು ಮಾಡಿದ್ವಿ ಉಂಟೆ.
ಹ್ಮ್ ಅದು ಕಡಿವಾಗ ಆಡ್ಬೇಕಿತ್ವಾ?
ನಿನ್ನೆ ಸಂಜೆ ಬರಕ್ಕವ್ರು ನೋಡ್ದೆ, ಎಲ್ಲಾ ಕಡೆ ಬೆಂಕಿ ಹೊಟ್ಕತ್ತಿ ಇದು ಮನೇಲೆಲ್ಲ ಸಂಜೆ ಚಳಿಲಿ ಒಳ್ಳೆ.
ಅವ ಬಯಸಿ ಮಸ್ತ್ ಹೊಡಿತಾನ.
ಹ್ಮ್
ನನಗೆ ಚಿಕ್ಕ ಪಾಪುನ ಎತ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಮುದ್ದು ಮುದ್ದಾಗಿ ಕ್ಯೂಟಾಗಿರ್ತಾರೆ, ಬೊಚ್ಚ ಬಾಯಲ್ಲಿ ನಗ್ತಾ ಇರ್ತಾರೆ, ನೋಡೋದಕ್ಕೆ ಒಂಥರ ಖುಷಿ ಆಗತ್ತೆ. ತುಂಬ ದಿನ ಆಗಿತ್ತು ಈ ರೀತಿ ಪುಟಾಣಿ ಪಾಪುನ ನೋಡದೆ, ತುಂಬಾ ಖುಷಿ ಆಯಿತು ಮಾತ್ರ. ಪಾಪುನ ಬಿಟ್ಟು ಬರೋದಕ್ಕೆ ಮನಸ್ಸಿರಲಿಲ್ಲ. ಹಾಗೆ ಇವನು ದೊಡ್ಡವನು, ಶಿಲ್ಪನ ದೊಡ್ಡ ಮಗ, ಅವನು ಕೂಡ ನಮ್ಮ ಜೊತೆಗೆ ಹಿಂದೆ ಮುಂದೆ ಓಡಾಡ್ತಾ ಇದ್ದ. ಇನ್ನೂ ಸ್ವಲ್ಪ ಟೈಮ್ ಬೇಕಿತ್ತು ಅವನಿಗೆ ನಮ್ಮ ಜೊತೆಗೆ ಮಾತಾಡಿ ಇದೆಲ್ಲ ಮಾಡೋದಕ್ಕೆ. ಪಾಪ ವೇಟ್ ಮಾಡ್ತಾ ನೋಡ್ತಾ ಇದ್ದ ಅವನು. ನಾವು ಶೃಂಗೇರಿಗೆ ಹೋಗಿ ಆಮೇಲೆ ಬೆಂಗಳೂರಿಗೆ ಹೋಗಬೇಕು ಸಂಜೆನೆ ಅಂತ ಗಡಿಬಿಡಿಯಲ್ಲಿದ್ವಿ ಸ್ವಲ್ಪ, ಅದಕ್ಕೆ ಜಾಸ್ತಿ ಹೊತ್ತು ಅಲ್ಲಿ ಕೂತ್ಕೊಳ್ಳೋದಕ್ಕಾಗಿಲ್ಲ.
ದೊಡ್ಡದಾಗಿದ್ದು ಮನೆ ನೀಟ್ ಹೊಸ
ಹಾ
ಟಾಟಾ ಹಂಗಾರ,
ಬತ್ವಾ.
ಹಾ ಅಯ್ಯೋ, ಹಾ,
ಇಲ್ಲಿ ಇಲ್ಲಿ ಎದುರುಗಡೆ ಇದ್ದದ್ದು ಇದು ಕಾಫಿನೇನಾ?
ಅದು ಅವರು ಅಲ್ಲೊಂದು ಭಟ್ರ ಮನೆ ಇತ್ತು. ಇದು ಸ್ಕೂಲಿನ ತೋಟ, ಶಾಲೆದು.
ಹ್ಮ್ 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 ಬತ್ತಕ್ಕ
ಹಾ, ಅಡ್ಡಿಲ್ಲ, ಚಲೋ ಆಗ್ತದೆ.
ಟಾಟಾ ಹಂಗಾರ, ಬಾಯ್
ಹಾ, ನಿಧಾನ.
ಟಾಟಾ
ಹಾ
ಬಾಯ್ ಬಾಯ್.
ಟಾಟಾ. ಪಾಪು ಮನಸ್ತಾನೆ ಮನಸ್ತಾನೆ ನೀನ್ ರೆಸ್ಟ್ ಮಾಡು.
ಹಾ, ಅಡ್ಡಿಲ್ಲ.
ಬಾಯ್ ಹಂಗಾರ.
ಅಯ್ಯಪ್ಪ, ಮಸ್ತ್ ಬೀಳ್ತಿತ್ತು ನಾ ಬರೀ.
ಶಿಲ್ಪನ ಮನೆಗೆ ಹೋಗಿ ಅವರೆಲ್ಲರ ಜೊತೆಗೆ ಮಾತಾಡಿ ಪಾಪುನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಅವ್ರನ್ನ ನೋಡ್ದೇ ಒಂದು ಎರಡು ಮೂರು ವರ್ಷ ಆಗಿಬಿಟ್ಟಿತ್ತು. ಅವಳ ಹಿರೇ ಮಗ ಪಾಪು ಆದಾಗ ನೋಡಿದ್ದು, ಆಮೇಲೆ ಸಿಕ್ಕೇ ಇರಲಿಲ್ಲ. ಮದುವೆಗಿಂತ ಮುಂಚೆ ಎಲ್ಲ ಅವಳು ನಮ್ಮನೆಗೆಲ್ಲ ಬಂದು ಉಳಿತಾ ಇದ್ಲು, ಬೆಂಗಳೂರಿಗೆಲ್ಲ ಬರ್ತಾ ಇದ್ಲು. ತುಂಬ ಚೆನ್ನಾಗಿರ್ತಿತ್ತು ಒಂಥರ. ಮದುವೆ ಆದಮೇಲೆ ಹೆಣ್ಮಕ್ಳಿಗೆ ಅಲ್ಲಿ ಪುರ್ಸೊತ್ತೇ ಇರಲ್ಲ, ಒಂದೊಂದು ಕೆಲಸ, ಆಮೇಲೆ ಮಕ್ಕಳು ಚಿಕ್ಕವ್ರು ಇರ್ತಾರೆ, ಮಕ್ಕಳು ದೊಡ್ಡವರಾದಮೇಲೆ ಸ್ಕೂಲಿಗೆ ಕಳಿಸೋದು ಅದು ಇದು ಅಂತೇಳಿ ಆಮೇಲೆ ಪುರ್ಸೊತ್ತೇ ಇರೋದಿಲ್ಲ. ಪಾಪುನ ಕರ್ಕೊಂಡು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಬಾ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ತುಂಬ ಖುಷಿಯಾಯಿತು ಮಾತ್ರ. ಖುಷಿ ಖುಷಿಯಾಗಿ ವ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಅವರು ಒಂದು ದೇವಸ್ಥಾನವನ್ನು ಹೇಳಿದ್ರು, ತುಂಬ ಚೆನ್ನಾಗಿತ್ತು ಮಾತ್ರ. ತುಂಬ ಒಳ್ಳೆ ಜಾಗನ ತೋರಿಸ್ಕೊಟ್ರು. ಶೃಂಗೇರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಶೃಂಗೇರಿನ ಆಗಲೇ ನಾವು ನೋಡಿದ್ವಿ, ಆದರೆ ಇದು ನಮಗೆ ಹೊಸದಾಗಿತ್ತು, ತುಂಬ ಚೆನ್ನಾಗಿತ್ತು. ಅದು ಯಾವುದು ಹೇಗಿದೆ ಅದೆಲ್ಲವನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಖಂಡಿತ ನೀವು ಯಾರೂ ನೋಡಿಲ್ಲ ಅಂದರೆ ಅಲ್ಲಿ ಖಂಡಿತ ಒಮ್ಮೆ ಹೋಗಿ ಬನ್ನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.